ಕನ್ನಡ ಚಿತ್ರರಂಗ ಕಂಡಂತಹ ಅದ್ಭುತ ನಟ.
ನೀವು ಅನ್ಕೊಂಡಿರೋ ವ್ಯಕ್ತಿ ನಾನಲ್ಲ, ಬಿಟ್ಬಿಡಿ ಸಾರ್.
ಆಮೇಲೆ ನಮ್ಮ ಮನೆಯವರು ಕಾಯ್ತಾ ಇರ್ತಾರೆ, ಇಷ್ಟೊತ್ತಾರು ತಿಂಡಿ ತಿನ್ಲಿಲ್ವಲ್ಲ ಅಂತ.
ನೋಡ್ತೀರಾ ಸರ್ ಫ್ರೀ ಸಿಕ್ಕಾಗ?
ಫ್ರೀ ಸಿಕ್ಕಾಗ ನಾನು ಟಿವಿನಲ್ಲಿ ಸಿನಿಮಾ ನೋಡಲ್ಲ. ಇದು ನನ್ನ ತಂದೆ ಆಗಿನ ಕಾಲದ ಬ್ರಿಟಿಷ್ ಪೀರಿಯಡಲ್ಲಿ ಅಪಾಯಿಂಟ್ಮೆಂಟ್ ಆಗಿತ್ತು, ಶೇಖ್ದಾರ್ ಅಂತ.
ಹಾಸ್ಯದ ವೈಖರ್ಯ ಬೇರೆ ತರ ಆಗಿದೆ. ಅದು ಡಬಲ್ ಮೀನಿಂಗ್ ಅನ್ನುವಂಥ ವರ್ಡ್ ಅನ್ನ ಯೂಸ್ ಮಾಡ್ಕೊಳ್ಬೋದಾ ಏನು?
ಹಗ್ಗ ಮೂಗ್ದಾರ ಇಲ್ಲದೇ ಇರುವಂಥ ಚಾನಲ್ಗಳು ಸರ್ಕಾರದವರು ಲಂಚ ಕೊಟ್ಬಿಟ್ಟು ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಈ ಕೀಳು ಮಟ್ಟದ ಡಬಲ್ ಮೀನಿಂಗ್ ಎಷ್ಟೋ ಜನ ನನ್ನನ್ನು ಇತ್ತೀಚಿನ ದಿನಗಳಲ್ಲಿ ಮಿಸ್ಟರ್ ಬೀನ್ ಮಿಸ್ಟರ್ ಬೀನ್ ಅಂತ ಅನ್ನೋದು. ನಿರ್ದೇಶಕರೊಬ್ಬರು, ಕಲಾವಿದರುಗಳೊಬ್ಬರು, ಕೆಲವರು ಇರ್ತಾರೆ, ನಮ್ಮ ಸ್ನೇಹಿತರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಎಲ್ಲಾದರೂ ಹೋದರೆ ಆ ಅಂಗಡಿಲಿರೋದನ್ನು ಏನಾದರೂ ತಗೊಂಡು ಜೋಬಲ್ಲಿ ಇಟ್ಕೊಳ್ಳೋದು ಅದೊಂದು ಕಾಯಿಲೆ. ಚಾರ್ಲಿ ಚಾಪ್ಲಿನ್ ಸಿನಿಮಾಗಳನ್ನ ಜನ ಕ್ರಿಶ್ಚಿಯನ್ ಅಂತ ನೋಡಲಿಲ್ಲ, ಒಬ್ಬ ವೆಸ್ಟರ್ನ್ ಅಂತ ನೋಡಲಿಲ್ಲ.
ಪ್ರಾಮಾಣಿಕ ಕಲಾವಿದ ಅವಕಾಶದ ಕೊರತೆಗೆ ಎಷ್ಟು ಸಫರ್ ಆಗ್ತಾನೆ ಅಂತ ಅನ್ಸುತ್ತೆ ಸರ್?
ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಭಾಳ ಗಂಭೀರವಾದಂಥ ಪಾತ್ರನೂ ಮಾಡಿದ್ದೀನಿ.
ಹ್ಮ್
ವೀರಪ್ಪನ ಪಾತ್ರ ಇರ್ಬೋದು, ಆಮೇಲೆ ಮೊನ್ನೆ ಮೊನ್ನೆ ಸ್ವಯಂಭೂ ಅಂತ ಒಂದು ಸಿನಿಮಾದಲ್ಲಿ ಅತ್ಯಾಚಾರ ಮಾಡಿರುವಂಥವ್ರು, ಆಮೇಲೆ ವ್ಯಭಿಚಾರ ಮಾಡಿರುವಂಥವ್ರು, ದಂಧೆ ಮಾಡುವಂಥವ್ರು, ಎಲ್ಲ ಥರದವರು ಪೊಲೀಸ್ ಸ್ಟೇಷನ್ಗೆ ಕೈದಿಗಳಾಗಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅದೆಲ್ಲವನ್ನು ಕಣ್ಮುಂದೆ ನೋಡ್ತಾರೆ. 500 ಸಿನಿಮಾಗಳಲ್ಲಿ ಅತ್ಯಂತ ಜನಪ್ರಿಯ ಸಿನಿಮಾ ನನ್ನ ಲೈಬ್ರರಿ ಅಂತಂದರೆ ಸೂರ್ಯವಂಶ.
ಅವ್ರ ಅಕ್ಕನ್ ಅಕ್ಕನ್.
ಈಗ ದೊಡ್ಡಣ್ಣನ ಹೆಸರು ಹೇಳ್ಕೊಂಡು ಆಗಲಿ, ವಿಷ್ಣುವರ್ಧನ್ ಸೇರೆ ಹೇಳ್ಕಿಸ್ಕೊಂಡು ನಾನು ಮೈಲೇಜ್ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಸಾಫಲ್ಯ ಅಂತ, ಸಾಫಲ್ಯ ಅಂದರೆ combination of my family members name.
ಹ್ಮ್
ನಮ್ಮ ಮನೆಯವರು ಅಂತಾರೆ, ನೋಡಿ ಎಷ್ಟು ಜನ ಉಪಯೋಗಿಸ್ಕೋತಾರೆ ಇದನ್ನು, ಸುಮ್ಮನೆ ಕಷ್ಟಪಟ್ಟು ಮಾಡಿದ್ರಿ.
ಹ್ಮ್.